Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕ್ರೀಡಾವಿಲಾಸ ಸಂಧಿಯಲ್ಲಿ ಮೂವತ್ತೇಳನೇ ಪದ್ಯ. ವಾರಿಜಾಸನ ಮುಖ್ಯರಾಜ್ಞಾಧಾರಕರು ಸರ್ವ ಸ್ವತಂತ್ರ ರಮಾರಮಣನೆಂದರಿದು ಇಷ್ಟಾನಿಷ್ಟ ಕರ್ಮಫಲ ಸಾರಭುಕ್ತನಿಗರ್ಪಿಸಲು ಸ್ವೀಕಾರ ಮಾಡುವ ಪಾಪ ಫಲವ ಕುಬೇರ ನಾಮಕ ದೈತ್ಯರಿಗೆ ಕೊಟ್ಟವರ ನೋವಿಸುವ. ಹಿಂದಿನ ಪದ್ಯದಲ್ಲಿ ಏನು ಹೇಳಿದರು? ವಿದ್ಯಾ ಮದದಿಂದಾಗಲಿ, ಧನದ ಮದದಿಂದಾಗಲಿ, ಕುಲದ ಮದದಿಂದಾಗಲಿ ಪೂಜಿಸುವಂತಹ ಕೆಟ್ಟ ಮತಿಗಳ ಪೂಜೆಯನ್ನು ಪರಮಾತ್ಮ ಸ್ವೀಕಾರ ಮಾಡುವುದಿಲ್ಲ. ಪುರಾಣದಲ್ಲಿ ಹೇಳಿದ್ದನ್ನೇ ಹೇಳಿದ್ದಾರೆ. ಭಕ್ತಿಯಿಂದ ನೀನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ, ಮಮಸ್ವಾಮಿ ಅಂಥೇಳಿ ಭಕ್ತಿಯಿಂದ ಪರಮಾತ್ಮನ ಪೂಜೆಯನ್ನು ಮಾಡಿದಾಗ ಪರಮಾತ್ಮ ಸ್ವೀಕಾರ ಮಾಡ್ತಾರೆ. ಈ ಪದ್ಯದಲ್ಲಿ ಹೇಳ್ತಾರೆ, ವಾರಿಜಾಸನ ಕಮಲವೇ ಯಾರ ಆಸನವಾಗಿದೆ ಅಂತಹ ಬ್ರಹ್ಮದೇವರು ಮುಖ್ಯ ಮೊದಲಾದವರು, ಎಲ್ಲ ಸಾತ್ವಿಕ ದೇವತೆಗಳು, ಆಜ್ಞಾಧಾರಕರು, ಪರಮಾತ್ಮನ ಆಜ್ಞೆಯನ್ನು ಶಿರಸ ವಹಿಸಿ ಪರಮಾತ್ಮನ ಆಜ್ಞೆಯಂತೆ ಅವನ ಪ್ರೇರಣೆಯಂತೆ ನಡೆಯುವ ಸೇವಕರು ಇವರು, ಭೃತ್ಯರು ಅಂತ ಹೇಳ್ತಾ ಇದ್ದಾರೆ. ಸೇವಕರಾಗಿದ್ದಾರೆ, ಭೃತ್ಯರಾಗಿದ್ದಾರೆ, ದಾಸರಾಗಿದ್ದಾರೆ. ಸರ್ವತಂತ್ರ ಸರ ರಮಾರಮಣನೆಂದರಿದು ಸರ್ವಕರ್ತ ಕಾರಯಿತ ಲಕ್ಷ್ಮೀದೇವಿಗೆ ಪತಿಯಾಗಿರುವಂತಹ ರಮಾರಮಣನಾಗಿರುವಂತಹ ಪರಮಾತ್ಮ, ಸುಖವನ್ನು ಕೊಡುವಂತಹ ಪರಮಾತ್ಮ ನಿತ್ಯಾನಂದ ಪೂರ್ಣನಾಗಿದ್ದಾನೆ ಅಂತ ತಿಳಿದುಕೊಂಡು ಇಷ್ಟಾನಿಷ್ಟ ಕರ್ಮಫಲ, ಇಷ್ಟ ಮೋಕ್ಷಕ್ಕೆ, ಮೋಕ್ಷ ಸುಖಕ್ಕೆ ಬೇ ಬೇಕಾದಂತಹ ವೇದವಿಹಿತವಾದಂತಹ ಪುಣ್ಯಕರ್ಮಗಳ ಫಲ, ಫಲರಾಹಿತ್ಯದಿಂದ, ಅಂದರೆ ಆ ಫಲದ ರಾಹಿತ್ಯ ಅಕಾಮದಿಂದ ಪರಮಾತ್ಮನ ಪ್ರೀತಿಗೋಸ್ಕರ ಮಾಡಿದ ಕರ್ಮಗಳೇ ಇಷ್ಟಕರ್ಮ. ಪರಮಾತ್ಮನ ಪ್ರೀತಿಗೋಸ್ಕರ ಯಾವ ವರ್ಣಾಶ್ರಮ ಧರ್ಮಕ್ಕನುಸಾರವಾಗಿ, ದೇಶಕಾಲಕ್ಕನುಸಾರವಾಗಿ ಆ ವಿಹಿತ ಕರ್ಮಗಳನ್ನು ಪರಮಾತ್ಮನೇ ನನ್ನಲ್ಲಿದ್ದುಕೊಂಡು ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ, ಭಾರತೀಯರ ಮುಖ್ಯ ಪ್ರಾಣಾಂತರ್ಗತನಾಗಿ ಅವನೇ ಮಾಡಿಸ್ತಾ ಇದ್ದಾನೆ ಅಂಥೇಳಿ ತಿಳಿದುಕೊಂಡು ನಿತ್ಯಾನಂದ ಪೂರ್ಣನಾಗಿರುವಂತಹ ಪರಮಾತ್ಮನೇ ಸುಖಗಳನ್ನು ಕೊಡುವವನು ಅಂತ ತಿಳಿದುಕೊಂಡು ಇಷ್ಟ ಇಷ್ಟಾನಿಷ್ಟ ಫಲ ಅಂತ ಹೇಳ್ತಾ ಇದ್ದಾರೆ. ಇಷ್ಟ ಅಂದರೆ ಮೋಕ್ಷ ಸುಖಕ್ಕೆ ಬೇಕಾದಂತಹ ವೇದವಿಹಿತವಾದ ಪುಣ್ಯಕರ್ಮಗಳ ಫಲರಾಹಿತ್ಯದಿಂದ ಆ ವೇದ ವೇದವಿಹಿತವಾಗಿರುವಂತಹ ಮೋಕ್ಷ ಸುಖಕ್ಕೆ ಬೇಕಾಗಿರುವಂತಹ ವೇದವಿಹಿತವಾಗಿರುವಂತಹ ಪುಣ್ಯಕರ್ಮಗಳನ್ನು ಫಲರಹಿತರಾಗಿ ಮಾಡಬೇಕು. ಆ ಫಲ ಕೊಡಲಿ ಮಾಡ್ತೀನಿ, ಈ ಫಲ ಕೊಡಲಿ ಮಾಡೋದಲ್ಲ. ಪರಮಾತ್ಮ ನನ್ನನ್ನು ನಿಂತು ಮಾಡಿಸ್ತಾ ಇದ್ದಾನೆ, ಪರಮಾತ್ಮ ನಿನಗೆ ಅರ್ಪಿತವಾಗಿದೆ ಅಂತ ಹೇಳಿ ಅವನಿಗೆ ಅರ್ಪಿಸಬೇಕು. ಫಲ ಆಶೆಯಿಂದಲ್ಲ, ಅಕಾಮದಿಂದ, ಫಲದ ಆಶೆಯನ್ನು ಬಿಟ್ಟು ಮಾಡಬೇಕು. ಕೇವಲ ಪರಮಾತ್ಮನ ಪ್ರೀತಿಗೋಸುಗ ಮಾಡಿದ ಕರ್ಮಗಳೇ ಇಷ್ಟಕರ್ಮ ಅಂತ ಹೇಳ್ತಾರೆ. ಅನಿಷ್ಟ, ಮೋಕ್ಷಕ್ಕೆ ಉಪಯೋಗವಾಗದೇ ಇರುವಂತಹ ಪುಣ್ಯಕರ್ಮಗಳು ಮಾಡಿದಾಗಲೂ ಪರಮಾತ್ಮನ ಸ್ಮರಣೆ ಇಲ್ಲದೇ ಇದ್ದರೆ, ಪರಮಾತ್ಮ ನಿಂತು ಮಾಡಿಸ್ತಾ ಇದ್ದಾನೆ ಅಂತ ಇಲ್ಲದೆ ಅಹಂಕಾರದಿಂದ ಮಾಡಿದರೆ, ಮತ್ತು ಕೆಟ್ಟ ಪಾಪ ಕೃತ್ಯಗಳ ಫಲವನ್ನು ಪರಮಾತ್ಮ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಏನು ಮಾಡ್ತಾನೆ ಅಂದರೆ, ಸಾರಭೋಕ್ತ ನಿನಗರ್ಪಿ ಸಾರಭೋಕ್ತನಿಗರ್ಪಿಸಲು ಸರ್ವರಸಗಳಲ್ಲಿ ಸಾರರೂಪವಾಗಿರುವಂತಹ ಪರಮಾತ್ಮ ಸ್ವಾಖ್ಯರಸವನ್ನು ಪರಮಾತ್ಮನಿಗೆ ಸ್ವಾಖ್ಯರಸವನ್ನು ನಿನಗೆ ಅರ್ಪಿತ ಆಗಲಿ ಅಂತ ಹೇಳಿ ಪರಮಾತ್ಮನಿಗೆ ಅರ್ಪಿಸಿದರೆ ಪರಮಾತ್ಮ ಸ್ವೀಕಾರ ಮಾಡುವ, ಪರಮಾತ್ಮ ರಸವನ್ನು ಸ್ವೀಕರಿಸಿ ಇತರ ಪುಣ್ಯರಸವನ್ನು ರಮಾ ಬ್ರಹ್ಮಾದಿಗಳಿಗೆ ಕೊಡ್ತಾನೆ. ಪಾಪ ಫಲವ, ಕೆಟ್ಟ ಕರ್ಮ ಅನು ಆ ಕೆಟ್ಟ ಕರ್ಮದ ಭೋಗವನ್ನು ಕುಬೇರ ನಾಮಕ ಕುತ್ಸಿತವಾದ ಪಾಪಕೃತ್ಯಗಳನ್ನು ದೈತ್ಯರಿಗೆ ಪ್ರೇರೇಪಿಸುವಂತಹ ಕುಬೇರ ನಾಮಕ ಪರಮ ನಾಮ ಪರಮಾತ್ಮಂದೇ ಅದು. ಅದೇನು ಆ ಪರಮಾತ್ಮ ಏನು ಮಾಡ್ತಾರೆ, ದೈತ್ಯರಿಗೆ ಕೊಟ್ಟು, ಅಂದರೆ ಕಲಿ ಮೊದಲಾದ ತಮೋಜೀವಿ ಕೊಡುತ್ತಾ ಅವರ ನೋಯಿಸುವ, ಅವರನ್ನು ನಿರಯಾಂಧ ಕೋಪದಲ್ಲಿ ಅಂದರೆ ತಮಸ್ಸಿನಲ್ಲಿ ಹಾಕಿ ದುಃಖವನ್ನು ಪಡಿಸ್ತಾನೆ. ಇಲ್ಲಿ ಪರಮಾತ್ಮ ಕುಬೇರ ನಾಮಕ ಪರಮಾತ್ಮ ದೈತ್ಯರಿಗೆ ಪಾಪಫಲವನ್ನು ಕೊಡ್ತಾನೆ, ಅವರಲ್ಲಿದ್ದು ಅವರಿಗೆ ದುಃಖವನ್ನು ಕೊಡ್ತಾನೆ ಅಂತ ಅನ್ನುವುದನ್ನು ಹೇಳ್ತಾರೆ. ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ಎಲ್ಲ ದೇವತೆಗಳು, ಬ್ರಹ್ಮಾದಿ ಎಲ್ಲ ದೇವತೆಗಳು ಪರಮಾತ್ಮನ ಆಜ್ಞೆಯಂತೆ ಅವನ ಪ್ರೇರಣೆಯಂತೆ ಸೇವಕರಂತೆ ಕೆಲಸವನ್ನು ಮಾಡ್ತಾರೆ. ಸರ್ವತಂತ್ರ ಸ್ವತಂತ್ರ ಕಾರಯಿತ ಸರ್ವ ಪರಮಾತ್ಮನೇ ಅಂತ ತಿಳ್ಕೊಂಡು ಮಾಡ್ತಾರೆ. ಆದ್ದರಿಂದ ಇದನ್ನು ಸರಿಯಾಗಿ ತಿಳಿದುಕೊಂಡು ಅಹಂಕಾರವನ್ನು ಬಿಟ್ಟು ವರ್ಣಾಶ್ರಮ ಧರ್ಮಗಳನ್ನು ದೇಶಕಾಲಕ್ಕನುಸಾರವಾಗಿ ಆ ಕರ್ಮಗಳನ್ನು ಮಾಡು ಅಂತ ಹೇಳ್ತಾ ಇದ್ದಾರೆ.
ಕ್ರೂರ ದೈತ್ಯರುಳಿದ್ದು ತಾನೇ ಪ್ರೇರಿಸುವ ಕಾರಣದಿ ಹರಿಗೆ ಕುಬೇರ ಎಂಬರು ಎಲ್ಲರಳು ನಿರ್ಗತ ರತಿಗೆ ನಿರ್ಗತ ರತಿಗೆ ನಿರತಿ. ಸೂರಿಗಮ್ಮಿಗೆ ಸೂರ್ಯನೆಂಬರು ದೂರ ಶೋಕಗೆ ಶುಕ್ಲಲಿಂಗ ಶರೀರ ಇಲ್ಲ ಕಾರಣದಿ ಅಕಾಯ ನೆನೆಸುವನು. ದೇವತೆಗಳಲ್ಲೂ ಇದ್ದಾನೆ, ದೈತ್ಯರಲ್ಲೂ ಇದ್ದಾನೆ, ಮನುಷ್ಯ ಎಲ್ಲ ಜೀವಿಗಳಲ್ಲೂ ಇದ್ದಾನೆ ಪರಮಾತ್ಮ. ಸರ್ವತ್ರ ವ್ಯಾಪ್ತನಾಗಿರುವಂತಹ ಪರಮಾತ್ಮ. ಕ್ರೂರ ದೈತ್ಯರುಳಿದ್ದು ಮಹಾಭಯಂಕರ ಸ್ವರೂಪವುಳ್ಳಂತಹ, ಅಂದರೆ ಘೋರ ಭಯಂಕರ ರೂಪವುಳ್ಳಂತಹ, ಕ್ರೂರ ಸ್ವಭಾವ ಇರುವಂತಹ ದೈತ್ಯರಲ್ಲಿ ಇದ್ದು, ಅಂದರೆ ಕಲ್ಯಾದಿ ಸಕಲ ದೈತ್ಯರಲ್ಲಿ ತಾನೇ ಇದ್ದು ಪರಮಾತ್ಮ ಅಲ್ಲಿ ಇದ್ದು ಅವರಿಗೆ ಕ್ರೂರ ಕರ್ಮ ಪ್ರೇರಿಸ್ತಾನೆ, ಪ್ರೇರಣೆ ಮಾಡ್ತಾನೆ. ಆದ್ದರಿಂದ ಹರಿಗೆ ವಿಷ್ಣುವಿಗೆ ಕುಬೇರ ಎನ್ನುವರು, ಕುಬೇರ ಅಂತ ನಾಮ. ಮತ್ತು ಎಲ್ಲರಳು ನಿರ್ಗತ ರತಿಗೆ ನಿರತಿ, ಪರಮಾತ್ಮ ಎಲ್ಲ ಜೀವರುಳಲ್ಲಿದ್ದು ಪ್ರೇರಿಸಿದರು. ಹೋಗಲ್ಪಟ್ಟ ರತಿ, ಸುಖ, ಪ್ರೀತಿ, ಕರ್ಮಾಭಿಮಾನ ರಹಿತನಾದುದರಿಂದ ನಿರತಿ ಅಂತ ಕರೀತಾರೆ. ಇವರು ದೇವತೆಗಳು ಇವರಿಗೆ ಇದು ಮಾಡಬೇಕು, ಇವರು ದೈತ್ಯರು ಹೀಗೆ ಮಾಡಬೇಕು, ಇವೆಲ್ಲ ನೋಡೋದಿಲ್ಲ ಪರಮಾತ್ಮ. ಅವರವರು ಮಾಡಿದ ಕರ್ಮಕ್ಕೆ ಫಲ, ಕರ್ಮಕ್ಕೆ ಸರಿಯಾಗಿ ಫಲವನ್ನು ಕೊಡ್ತಾರೆ. ಇದು ನೋಡ್ರಿ ಪರಮಾತ್ಮನ ಮಹಿಮೆ. ಆದ್ದರಿಂದ ಅವನಿಗೆ ನಿರತಿ ಅಂತ ಕೇಳ್ತಾರೆ. ಯಾರ ಮೇಲೂ ಅವನಿಗೇನೂ ಇಲ್ಲ. ಅಂತಹ ಪರಮಾತ್ಮನಿಗೆ ನಿರತಿ ನಾಮ ಹರಿಗೆ ಸೂರಿಗಮ್ಮೆಗೆ ಸೂರ್ಯನೆಂಬರು ಜ್ಞಾನಿಗಳಿಂದ ಹೊಂದಲ್ಪಟ್ಟವನಾದುದರಿಂದ ಪರಮಾತ್ಮನಿಗೆ ಸೂರ್ಯ ಅಂತ ಕರೀತಾರೆ. ದೂರ ಶೋಕಗೆ ಶ್ಲೋಕ, ಶೋಕ, ಮೋಹ, ದುಃಖಾದಿಗಳು ಎಂದೆಂದೂ ಯಾವ ಕಾಲಕ್ಕೂ ಪರಮಾತ್ಮನಿಗೆ ಇಲ್ಲವೇ ಇಲ್ಲ. ಆದ್ದರಿಂದ ಪರಮಾತ್ಮನಿಗೆ ಶುಕ್ಲ ಅಂತ ಕರೀತಾರೆ. ಅಂದರೆ ನಿರ್ಮಲನಾಗಿದ್ದಾನೆ, ಸ್ವಚ್ಛ ನಿರ್ಮಲ, ಸ್ವಚ್ಛ ಬಿಳುಪಾದ ದೇಹವುಳ್ಳಂತಹ ವಾಸುದೇವನೇ ಶುಕ್ಲ ನಾಮಕ ಪರಮಾತ್ಮ. ದೈತ್ಯಾದಿಗಳಿಗೆ ಶೋಕವನ್ನು ಕೊಡುವನಾದರೂ ಪರಮಾತ್ಮ ಶೋಕ ದೂರನಾಗಿದ್ದಾನೆ. ಲಿಂಗ್ ಮೂಲದಲ್ಲೇ ಶುಕ್ಲ ಅಂತ ಹೇಳಿದ್ದಾರೆ. ಲಿಂಗ ಶರೀರವಿಲ್ಲ ಕಾರಣದಿಂದ ಪರಮಾತ್ಮ ಅಕಾಯ ನೆನೆಸುವನು. ಪರಮಾತ್ಮನಿಗೆ ತ್ರಿಗುಣಾತ್ಮಕವಾಗಿರುವಂತಹ ಲಿಂಗ ಶರೀರ ಇಲ್ಲ. ಆ ಕಾರಣದಿಂದ ಪರಮಾತ್ಮನಿಗೆ ಅಕಾಯ ಅಂದರೆ ಶರೀರರಹಿತ ಶರೀರರಹಿತ ಅಂತ ಕರೀತಾರೆ. ಹೊರತಾಗಿ ಪರಮಾತ್ಮ ನಿರ್ಗುಣ ನಿರಾಕಾರನಲ್ಲ, ಸಚ್ಚಿದಾನಂದಾತ್ಮವಾಗಿರುವಂತಹ ಜ್ಞಾನಾನಂದ ಸ್ವರೂಪನಾಗಿರುವಂತಹ ದೋಷ ದೂರನಾಗಿರುವಂತಹ ಸರ್ವಸ್ವಾಮಿ ಪ್ರೇರಕನಾಗಿರುವಂತಹ ಒಳ್ಳೆ ಜ್ಞಾನಾನಂದ ಸ್ವರೂಪನಾಗಿದ್ದಾನೆ ಪರಮಾತ್ಮ, ಸರ್ವಸ್ವಾಮಿಯಾಗಿದ್ದಾನೆ, ದೋಷ ದೂರನಾಗಿದ್ದಾನೆ. ಆದ್ದರಿಂದ ಇದನ್ನು ಸರಿಯಾಗಿ ತಿಳಿದುಕೊಂಡು ಪಾಪಾದಿಗಳು ಪರಮಾತ್ಮನಲ್ಲಿ ಸರ್ವಥಾ ಎಂದೂ ಯಾವ ಕಾಲಕ್ಕೂ ಇಲ್ಲವೇ ಇಲ್ಲ. ಪರಮಾತ್ಮನಿಗೆ ಅನೇಕ ಹೆಸರುಗಳಲ್ಲಿ ಇಲ್ಲಿ ಕುಬೇರ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ವಿಷ್ಣು ರಹಸ್ಯದಲ್ಲಿ ಹೇಳ್ತಾ ಇದ್ದಾರೆ, ಕೆಟ್ಟ ಜನರಿಗೆ ಕುಮತಿಯನ್ನು ಪ್ರೇರಿಸುವುದರಿಂದ, ಅವರನ್ನು ಸಂಸಾರದಲ್ಲಿ ಹಾಕುವುದರಿಂದ ಪರಮಾತ್ಮನಿಗೆ ಕುಬೇರ ಅಂತ ಹೆಸರು. ಆದ್ದರಿಂದ ಜ್ಞಾನಿಗಳಿಂದ ತಿಳಿಯಲ್ಪಡುವುದರಿಂದ ನಿವೃತ್ತಿ ಅಂತ ಕರೀತಾ ಇದ್ದಾರೆ, ಮತ್ತು ಸೂರ್ಯ ಅಂತ ಕರೀತಾ ಇದ್ದಾರೆ. ಈ ರೀತಿಯಾಗಿ ಪರಮಾತ್ಮ ಅನಂತ ಶಬ್ದನಾಗಿರುವಂತಹ, ವಾಚ್ಯನಾಗಿರುವಂತಹ ಪರಮಾತ್ಮ, ಶೋಕ ದೂರನಾಗಿರುವಂತಹ, ಲಿಂಗದೇಹ ರಹಿತನಾಗಿರುವಂತಹ, ಅಕಾಯನಾಗಿರುವಂತಹ ಪರಮಾತ್ಮ ಮನುಷ್ಯರಲ್ಲೂ ಇದ್ದಾನೆ, ದೇವತೆಗಳಲ್ಲೂ ಇದ್ದಾನೆ, ದೈತ್ಯರಲ್ಲೂ ಇದ್ದಾನೆ. ಅವರವರ ಕರ್ಮಕ್ಕನುಸಾರವಾಗಿ ಅವರಿಗೆ ಕರ್ಮದ ಫಲವನ್ನು ಕೊಡ್ತಾ ಇರ್ತಾನೆ. ಪೇಳಲಶವಲ್ಲದ ಮಹಾಪಾಪಾಳಿಗಳನ್ನೊಂದೇ ಕ್ಷಣದಿ ನಿರ್ಮೂಲಗೈಸಲು ಬೇಕು ಎಂಬುವ ಗೊಂದೆ ಹರಿನಾಮ. ನಾಲಿಗೆಯುಳ್ಳುಳ್ಳವಗೆ ಪರಮಕೃಪಾಳು ಕೃಷ್ಣನು ಕೈವಿಡಿದು ತನ್ನಾಲಯದೊಳಗಿಟ್ಟು ಆನಂದ ಅನುದಿನದಿ ಆನಂದ ಪಡಿಸುವನು. ಬೇಳಲಶವಲ್ಲದ, ಹೇಳಲಿಕ್ಕೆ ಸಹ ಬಾರದ ಮಹಾ ಅಂದರೆ ದೊಡ್ಡ ದೊಡ್ಡ ಪಾಪಾಳಿಗಳು, ಪಾಪಗಳ ಸಮೂಹಗಳನ್ನು ನಿರ್ಮೂಲಗೈಸಬೇಕು ಎಂಬುವಗೆ ಆ ಪಾಪದ ಬೇರುಗಳನ್ನು ಬೇರುಗಳನ್ನೇ ಕಿತ್ತು ಹಾಕಬೇಕು ಅಂತ ಯಾರಿಗಿದೆ, ಹರಿಹರತಿ ಪಾಪಾನಿ ಅಂತ ಹೇಳ್ತಾರೆ. ಭಕ್ತಿಯಿಂದ ಪರಮಾತ್ಮನ ಆ ನಾಮವನ್ನು ಭಕ್ತಿಯಿಂದ ಯಾರು ಹೇಳ್ತಾರೋ, ನಾಲಿಗೆಯುಳ್ಳವಗೆ ಬಿಂಬರೂಪಿಯಾಗಿರುವಂತಹ ಹರಿಶಬ್ದವಾಚ್ಯನಾಗಿರುವಂತಹ ಆ ಪರಮಾತ್ಮನ ಹರಿಯ ನಾಮಗಳನ್ನು ಸದಾ ಜಿಹ್ವೆಯಿಂದ ಹೇಳ್ತಾ ಇರ್ತಾರೆಯೋ ಅಂಥವರ ದುರಿತಗಳನ್ನು ಪರಮಾತ್ಮ ದೂರ ಮಾಡ್ತಾನೆ. ಕಂಸಾರೇ ಎಂದು ಉಚ್ಚಾರ ಮಾಡುತ್ತಾನೆ. ಅಂದರೆ ಕಂಸಂತಹ ಕೆಟ್ಟ ದೈತ್ಯನನ್ನು ಕೊಂದಂತಹ ಪರಮಾತ್ಮ ಅಂತ ಹೇಳಿ, ದುರಿತಾರೆ ಕಂಸಾರೆ ಅಂತ ಹೇಳಿ ಆ ಪರಮಾತ್ಮನ ಸ್ತೋತ್ರ ಮಾಡು. ಪರಮ ಕೃಪಾಳು ಕೃಷ್ಣ ಎಂಥವನು ಅಂತಂದರೆ ಪರಮಾತ್ಮನಿಗಿಂತ ಹೆಚ್ಚು ಕರುಣೆ ಮಾಡುವವರು ಮತ್ಯಾರೂ ಇಲ್ಲವೇ ಇಲ್ಲ. ಪರಮಾತ್ಮನೇ ಮಹಾಕರುಣಾ ಸಮುದ್ರ, ಅದಕ್ಕೆ ಕರುಣಾ ಸಮುದ್ರ ಅಂತ ಕರೀತಾರೆ. ಕೃಷ್ಣನು ಒಂದೇ, ಪ್ರಾಜ್ಞನಾಮಕ ಪರಮಾತ್ಮನು ಒಂದೇ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ಯಾರಿಗೆ ಬಾಯಲ್ಲಿ ಕೃಷ್ಣ ಅಂತ ಹೇಳಿ ಆ ಪರಮಾತ್ಮನ ನಾಮವಿರುತ್ತದೆಯೋ ಆಗ ಪರಮಾತ್ಮ ಕೈ ಹಿಡಿದು ಆ ಭಕ್ತನ ಕೈಯನ್ನು ಹಿಡಿದು ಅವನ ಕೈಯಿಂದ ಬಿಡದೆ ಸಾಧನವನ್ನು ಮಾಡಿಸ್ತಾ, ಸಾಧನೆಯನ್ನು ಮಾಡಿಸುತ್ತಾ ತನ್ನ ಆಲಯದೊಳೆಟ್ಟು ಅನನ್ ಅನುದಿನದೇ ಆನಂದ ಪಡಿಸುವನು. ಕೊನೆಗೆ ಮುಕ್ತಿಯನ್ನು ಕೊಡ್ತಾನೆ. ತನ್ನ ನಿಜ ಮಂದಿರವಾದ ವೈಕುಂಠಾದಿ ಲೋಕಗಳಲ್ಲಿ ಇಟ್ಟು ನಿತ್ಯದಲ್ಲಿಯೂ ಆನಂದ ಮುಕ್ತಿ ಸುಖ ಭೋಗವನ್ನು ಅವನಿಗೆ ತಂದು ಕೊಡ್ತಾನೆ. ಆದ್ದರಿಂದ ಕೂತಾಗ, ನಿಂತಾಗ, ಎದ್ದಾಗ ಪ್ರತಿ ಕ್ಷಣಕ್ಕೆ ಅದಕ್ಕೆ ಹೇಳಿದ್ರು, ಪ್ರತಿ ಕ್ಷಣಕ್ಕೆ ನೆನೆ ಹರಿಯ, ಪ್ರತಿ ಕ್ಷಣಕ್ಕೆ ನೆನೆ ಲವಕ್ಕೆ ತುಟಿಗೆ ನೆನೆ, ಇರುಳು ಹಗಲು ನೆನೆ ಹರಿಯ. ನಾಲಿಗೆಯನ್ನು ಕೊಟ್ಟಿದ್ದಾನೆ, ಆ ನಾಲಿಗೆಯಿಂದ ವಟ ವಟಗುಟ್ಟದೆ, ಕಪ್ಪೆಯಂತೆ ವಟ ವಟಗುಟ್ಟದೆ ಆ ಪರಮಾತ್ಮನ ನಾಮವನ್ನು ಪ್ರತಿ ಕ್ಷಣಕ್ಕೂ ತಗೋತಾ ಇರು, ನಾಮವನ್ನು ಹೇಳ್ತಾ ಇರು ಆ ಪರಮಾತ್ಮನ. ಯಾವ ನನ್ನ ನಾಲಿಗೆಯಲ್ಲಿ ಪರಮಾತ್ಮನ ನಾಮ ಇದೆ ಅವನಿಗೆ ಯಾವ ಪಾಪದ ಭಯವೂ ಇಲ್ಲ. ಯಾವಾಗಲೂ ಆ ಪರಮಾತ್ಮನ ನಾಮವನ್ನು ನೆನೆಸ್ತಾ ಇರು, ಅವನಿಂದ ಪಾಪಗಳನ್ನು ಮಾಡಿಸುವುದೂ ಇಲ್ಲ ಪರಮಾತ್ಮ, ಅವನಿಗೆ ಪಾಪ ಆಗೋದೂ ಇಲ್ಲ. ರೋಗಿ ಔಷಧ ಪಥ್ಯದಿಂದ ನಿರೋಗಿ ಎನಿಸುವ ತೆರೆದೆ ಶ್ರೀಮದ್ಭಾಗವತ ಸುಶ್ರವಣಗೈದು ಭವಾಖ್ಯ ರೋಗವನು ನೀಗಿ ಶಬ್ದಾಜ ಕೆಳ ವಿಷಯ ನಿಯೋಗಿಸು ದಶೇಂದ್ರಿಯ ನಿಲನುಳು ಶ್ರೀ ಗುರು ಜಗನ್ನಾಥ ವಿಠಲ ಪ್ರೀತನಾಗುವನು. ಇಂತಹ ಪರಮಾತ್ಮನ ಮಹಾತ್ಮೆ, ಹರಿಯ ನಾಮದ ಮಹಾತ್ಮೆ ಎಲ್ಲಿದೆ ಅಂತಂದರೆ ಇಲ್ಲಿ ಹೇಳ್ತಾ ಇದ್ದಾರೆ, ಶ್ರೀಮದ್ ಭಾಗವತದಲ್ಲಿ ಹೇಳಿ ಹೇಳಿದ್ದಾರೆ. ಆದ್ದರಿಂದ ಅಂತಹ ಶ್ರೀಮದ್ ಭಾಗವತವನ್ನು ಶ್ರವಣ ಮಾಡಿ ಭವರೋಗವನ್ನು ಕಳೆದುಕೋ ಅಂತ ಹೇಳಿ ಹೇಳ್ತಾ ಇದ್ದಾರೆ. ರೋಗಿ, ಅನೇಕ ರೋಗಗಳಿಂದ ಬಳಲುವಂತಹ ಮನುಷ್ಯ ಔಷಧವನ್ನು ತೆಗೆದುಕೊಳ್ತಾನೆ, ರೋಗ ದೂರ ಮಾಡುವಂತಹ ಔಷಧಗಳನ್ನು ತೆಗೆದುಕೊಳ್ತಾನೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಹರಿನಾಮವೆನ್ನುವಂಥ ಔಷಧವನ್ನು ತೆಗೆದು ಆ ಔಷಧವನ್ನು ತೆಗೆದುಕೋಬೇಡ ಅಂತ ಹೇಳ್ತಾ ಇಲ್ಲ. ಆ ಔಷಧವನ್ನು ತೆಗೆದುಕೊಳ್ಳುವಾಗ ಆ ಪ್ರತಿಯೊಂದು ಹನಿಗೂ ಪರಮಾತ್ಮನ ನಾಮ ನೆನೆಸು. ಆ ಔಷಧದಲ್ಲಿ ನೀನೇ ಇದ್ದು ನನ್ನ ರೋಗವನ್ನು ಕಡಿಮೆ ಮಾಡ್ತಾ ಇದೀಯ, ನನ್ನ ದೇಹದಲ್ಲೂ ನೀನೇ ಇದ್ದೀಯಾ, ಔಷಧದಲ್ಲೂ ನೀನೇ ಇದ್ದೀಯಾ, ನೀನೇ ಕಡಿಮೆ ಮಾಡ್ತೀಯಪ್ಪ ಅಂತ ಹೇಳಿ ತೆಗೆದುಕೊ. ಪಥ್ಯದಿಂದ ಹೇಳಿದ್ದಾರೆ, ರೋಗಕ್ಕೆ ಯಾವುದು ಪಥ್ಯ ಇದು ತಿನ್ನಬೇಕು, ಈ ರೋಗ ಬಂದಾಗ ಇದನ್ನು ತಿನ್ನಬೇಡ್ರಿ, ಇದನ್ನು ತಿನ್ನಿರಿ ಅಂತೆಲ್ಲ ಹೇಳಿರ್ತಾರೆ ಆ ಜೀರ್ಣಕ್ಕೋಸ್ಕರ. ಅದಕ್ಕೆ ಹಿತವಾಗಿರುವಂತಹ ವಸ್ತು ಸೇವನೆ ಪಥ್ಯ. ರೋಗ ರೋಗಿಗೆ ಆ ರೋಗ ಕಡಿಮೆಯಾಗುವುದಕ್ಕೆ, ಅವನಿಗೆ ಹಿತವಾಗುವುದಕ್ಕೆ ಏನು ತೆಗೆದುಕೊಳ್ತೀವಿ ಅದೇ ಪಥ್ಯ ಅಂತ ಹೇಳ್ತಾರೆ. ಇನ್ನೊಂದು ಇಲ್ಲಿ ಶಬ್ದಾದಿ ವಿಷಯಗಳಿಂದಲೂ ದೂರಿರುವುದು. ಶಬ್ದ ಸ್ಪರ್ಶ ಏನಿದೆ ವರ್ಣಾಶ್ರಮ ಧರ್ಮಕ್ಕನುಸಾರವಾಗಿ ಪರಮಾತ್ಮನ ಮಹಿಮೆಯನ್ನೇ ಕೇಳು, ಪರಮಾತ್ಮನ ನೈವೇದ್ಯವನ್ನೇ ಸ್ವೀಕಾರ ಮಾಡು, ಯಾವಾಗಲೂ ಪರಮಾತ್ಮನ ನೆನೆಸು ಅಂತ ಹೇಳ್ತಾರೆ. ಹೇಗೆ ರೋಗಿ ಔಷಧ ಪಥ್ಯದಿಂದ ಆ ರೋಗವನ್ನು ಕಡಿಮೆ ಮಾಡಿಕೊಂಡು ನಿರೋಗಿ ಅನಿಸ್ಕೊಳ್ತಾನೆಯೋ, ಅದೇ ಥರದಿ ರೋಗವನ್ನು ಕಳೆದುಕೊಂಡು ಬೇನೆ ರೋಗ ಇಲ್ಲದವಾ ಅಂತ ಅನಿಸಿಕೊಂಡು ಆರೋಗ್ಯವುಳ್ಳವಾ ಅಂತ ಕರೆಸಿಕೊಳ್ಳುವಂತೆ ಸಾಧನ ಜೀವಿಗಳೇ ಶ್ರೀಮದ್ಭಾಗವತ ಸುಶ್ರವಣಗೈದು. ಪರಮಾತ್ಮ ಪರಮ ಭಕ್ತರಿಗೆ ಪ್ರಸನ್ನನಾಗಿ ನಾನಾ ಕ್ರೀಡೆ ಆಡುವಂತಹ ಶ್ರೀ ಪರಮಾತ್ಮನ ಅನೇಕ ಅವತಾರ ಲೀಲಾ ರೂಪವಾದಂಥ ಚರಿತ್ರೆಗಳನ್ನು ಗುರುಮುಖದಿಂದ ಸರಿಯಾಗಿ ಕೇಳ್ರಿ ಅಂತ ಹೇಳ್ತಾ ಇದ್ದಾರೆ, ಸಾಂಗವಾಗಿ ಕೇಳ್ರಿ ಅಂತ ಹೇಳ್ತಾರೆ. ಅಂತಹ ಔಷಧವನ್ನು ಭಾಗವತ ಅನ್ನುವಂಥ ಔಷಧ ಪರಮ ಶ್ರೇಷ್ಠವಾದ ಔಷಧ ಅಂತ ಇದ್ದಾರೆ. ಔಷಧವನ್ನು ಸೇವಿಸಿರಿ ಅಂತ ಹೇಳ್ತಾರೆ. ಅದರಿಂದ ಭವಾಖ್ಯ ರೋಗಿನಿಗೆ ಸಂಸಾರ ಬಂಧನ ರೂಪವಾಗಿರುವಂತಹ ರೋಗವನ್ನು ನೀಗೆ ಕಳೆದುಕೊಳ್ಳ್ರಿ. ಇದಕ್ಕೆ ಪಥ್ಯವೆಂದರೆ ಪಥ್ಯ ಏನು ಅಂತ ಹೇಳಿದ್ರೆ ಹೇಳ್ತಾ ಇದ್ದಾರೆ, ವೈರಾಗ್ಯದಿಂದ ಶಬ್ದಾದ ಅಖಿಲ ವಿಷಯ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಈ ಪಂಚ ಮತ್ತು ಪಂಚ ತನ್ಮಾತ್ರಗಳಿಂದ ನೋಡ್ರಿ, ಕುರಂಗ, ಮಾತಂಗ, ಪತಂಗ, ಭೃಂಗಾದಿಗಳ ಅವಸ್ಥೆಯನ್ನು ತಿಳಿದುಕೊಂಡು ಅಂತಹ ಜನ್ಮ ಬರಬಾರ್ದು ಅಂತ ತಿಳಿದುಕೊಂಡು ಹರಿಯಲ್ಲಿ ವಿಷಯವನಿಗೆ ಪ್ರತಿಯೊಂದು ಸಮಯಕ್ಕೂ ಪ್ರತಿಯೊಂದು ಕ್ಷಣಕ್ಕೆ ಪರಮಾತ್ಮನ ನೆನೆಸು ನೆನೆಸಿ ಏನು ಸುಖ ಅನುಭವಿಸ್ತೇ ಆವಾಗಲೂ ಪರಮಾತ್ಮನ ನೆನೆಸು, ಹೀಗೆ ಅರ್ಪಿಸು. ಹೀಗೆ ನಿಯಮದಿಂದ ವಾಯುವಂತರ್ಯಾಮಿಯಾಗಿರುವಂತಹ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಅಂತ ಹೇಳಿ ಪರಮಾತ್ಮನಿಗೆ ಅರ್ಪಿಸಿದಾಗ ಶ್ರೀ ಗುರು ಜಗನ್ನಾಥ ವಿಠ್ಠಲ ಪ್ರೀತನಾಗುವ. ಹರಿರೇವ ಪರೋ ಹರಿರೇವ ಗುರು ಹರಿರೇವ ಜಗತ್ಪಿತೃ ಮಾತೃಗತೆ ಹೇಳಿದಂತೆ ರಮಾ ಬ್ರಹ್ಮಾದಿಗಳಿಗೆ, ಶ್ರೀ ರಮಾ ಬ್ರಹ್ಮಾದಿ ವಾಯುಗಳಿಗೆ ಗುರುವಾಗಿರುವಂತಹ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಶ್ರೀ ವಿಠ್ಠಲ ಭಕ್ತರ ಅಜ್ಞಾನವನ್ನು ದೂರ ಓಡಿಸಿ ಸುಜ್ಞಾನವನ್ನು ಕೊಡುವಂತಹ ವಿಠ್ಠಲ ನಾಮಕ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಪ್ರೀತನಾಗುವ ಸಂತೋಷ ಪಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸು, ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸುತ್ತಾ ಆ ರೀತಿಯಾಗಿ ಮಾಡು. ಶ್ರುತಿ ಪುರಾಣಗಳೇ ಹೇಳಿದ್ದೆ, ಆಯುರ್ವೇದದಲ್ಲಿ ಹೇಳ್ತಾ ಇದೆ, ಅಪಥ್ಯದಿಂದ ರೋಗ ಆಗುತ್ತೆ, ಅಪಥ್ಯದಿಂದ ಔಷಧ ಸೇವನೆಯಿಂದ, ಅಪಥ್ಯದಿಂದ ಆದಾಗ ರೋಗದಿಂದ ಔಷಧ ಸೇವನೆ ಇದಾಗುತ್ತೆ. ಆದ್ದರಿಂದ ಸರಿಯಾಗಿ ಸೇವಿಸುವುದರಿಂದ, ರಸಾಯನ ಸೇವಿಸುವ ದೇಹಕ್ಕೆ ಪುಷ್ಟಿ ಬರುತ್ತೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ವಾಯುದೇವರ ಆಶ್ರಯದಲ್ಲಿಯೇ ದೇಹದಲ್ಲಿ ಎಲ್ಲ ಚೇಷ್ಟೆಗಳಾಗ್ತಾ ಇವೆ. ಆದ್ದರಿಂದ ಪ್ರತಿಯೊಂದು ಕ್ಷಣಕ್ಕೂ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮ ಇದೇ ನಿನಗೆ ಸಮರ್ಪಣೆ ನಡೀತಾ ಇದ್ದೇನೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಕಿವಿ ಕೇಳಿಸ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ. ನೋಡ್ರಿ, ಆ ದೇವತೆಗಳ ಅಂತರ್ಗತನಾಗಿ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಪರಮಾತ್ಮ ಕೇಳಿಸಿದಾಗ ಕೇಳ್ತೇವೆ, ನೋಡಿಸಿದಾಗ ನೋಡ್ತೇವೆ. ಹೀಗೆ ಪ್ರತಿಯೊಂದು ಕೆಲಸವೂ ಅವನ ಅನುಗ್ರಹದಿಂದಲೇ ಆಗೋದು. ಇದನ್ನು ಸರಿಯಾಗಿ ತಿಳಿದುಕೊಂಡು ಪ್ರತಿ ಕ್ಷಣಕ್ಕೆ ಅವನನ್ನು ಸ್ಮರಣೆ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಹೇಳ್ತಾ ಇದ್ದಾರೆ, ಜಗನ್ನಾಥ ಜಗ ಗುರು ಜಗನ್ನಾಥ ವಿಠಲ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಜಗತ್ತಿಗೆ ಗುರುವಾಗಿದ್ದಾನೆ, ಸ್ವಾಮಿಯಾಗಿದ್ದಾನೆ, ಸರ್ವ ಆಗಿರುವಂತಹ ಪರಮಾತ್ಮ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಅಂತ ಹೇಳಿ ನೀನು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ತದಂತರ್ಗತ ಭಾರತೀಯ ತದಂತರ್ಗತ ದೇವತೆಗಳ ಅಂತರ್ಗತನಾಗಿ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಅಂತ ಹೇಳಿ ಆ ಪರಮಾತ್ಮನ ಇದು ಮಾಡು. ಭಾಗವತ ಸುಶ್ರವಣಗೈದು ಅಂತ ಹೇಳ್ತಾ ಇದ್ದಾರೆ. ಭಾಗವತವನ್ನು ಕೇಳು, ಪರಮಾತ್ಮನ ಮಹಿಮೆಯಿಂದ ಕೂಡಿರುವಂತಹ ಶ್ರೀಮದ್ ಭಾಗವತವನ್ನು ಕೇಳು. ಸುಶ್ರವಣ ಅಂತ ಇದ್ದಾರೆ. ಭಕ್ತಿಯಿಂದ ಮನಸ್ಸು ಕೊಟ್ಟು ಕೇಳು, ಆಗ ನಿನ್ನ ಭವರೋಗ ಪರಿಹಾರ ಆಗುತ್ತೆ. ಒಂದೊಂದು ಶಬ್ದ ಕೂಡ ಲಕ್ಷ್ಯ ಕೊಡು, ಮನಸ್ಸು ಕೊಟ್ಟು ಕೇಳು, ಭಕ್ತಿಯಿಂದ ಕೇಳು ಅಂಥೇಳಿ ಹೇಳ್ತಾ ಇದ್ದಾರೆ. ಇದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ Harikathamrutsar ಪಠಿಸುವರ.